ಜ್ವರ ಅನ್ನುವಂಥದ್ದು ನಿಮಗೆ ಯಾಕೆ ಬರುತ್ತೆ ಅನ್ನೋದನ್ನ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗತ್ತೆ. ಜ್ವರ ಬರೋದಕ್ಕೆ ಮೊದಲನೇ ಕಾರಣ ನಮ್ಮ ಇಂಡೈಜೆಷನ್, ಸರಿಯಾಗಿ ಜೀರ್ಣಶಕ್ತಿ ಆಗ್ದಲೇ ಇರುವಂಥದ್ದು. ನಿಮಗೆ ಇಂಡೈಜೆಷನ್ ಇದೆ ಅಂತ ನಾವು ಹೇಳಿದ ತಕ್ಷಣ ಸಾಕಷ್ಟು ಜನ ಹೇಳ್ತಾರೆ, ಇಲ್ಲ ನನಗೆ ಹಸಿವು ಚೆನ್ನಾಗ್ ಆಗ್ತಿದೆ, ನಾನು ಚೆನ್ನಾಗಿ ತಿಂತೀನಿ, ನನಗೆ ಇಂಡೈಜೆಷನ್ ಇಲ್ಲ ಅಂತಾರೆ. ಹಸಿವು ಆಗ್ದಲೇ ಇರೋದು ನಿಮ್ಮ ಇಂಡೈಜೆಷನ್ ಒಂದು ಲಕ್ಷಣ ಆದ್ರೆ, ಹಾಗಂತ ಹಸಿವು ಆಗ್ತಿದೆ ಅಂದ್ರೆ ನಿಮ್ಮ ಡೈಜೆಷನ್ ಚೆನ್ನಾಗಿದೆ ಅಂತ ಖಂಡಿತ ಅಲ್ಲ. ಹಸಿವಾಗುವಂಥದ್ದು ಹೊಟ್ಟೆ ಚೀಲ ಖಾಲಿ ಆದಾಗ ಹಸಿವಾಗುತ್ತೆ, ನೀವು ತುಂಬಿಸಿದಾಗ ಅದು ತುಂಬುತ್ತೆ. ಆದ್ರೆ ಡೈಜೆಷನ್, ಪಚನ ಕ್ರಿಯೆ ಅನ್ನುವಂಥದ್ದು ನಿಮ್ಮ ಇಂಟೆಸ್ಟೈನಲ್ಲಿ ಸರಿಯಾಗಿ ನಡೀತಿದ್ಯಾ ಅಂತ ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಮತ್ತೆ ಸಾಕಷ್ಟು ಜನ ಇಂಡೈಜೆಷನ್ ಅಂತ ಅಂದಾಗ, ಇಲ್ಲ ನಾನು ಪ್ರತಿನಿತ್ಯ ನಮ್ಮ ಬಾತ್ರೂಮಲ್ಲಿ ಮೋಷನ್ಸ್ಗೆ ಹೋಗ್ತೀನಿ, ನನಗೆ ಡೈಜೆಷನ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ನೀವು ಬೆಳಗ್ಗೆ ಎದ್ದಾಗ ಯಾವುದೇ ಅಂದ್ರೆ ಕಾಫಿ, ಟೀ, ಬಿಸಿ ನೀರು, ವಾಕಿಂಗ್ ಆ ರೀತಿ ಏನೂ ಇಲ್ದಲೆ ನೀವು ಕರೆಕ್ಟಾಗಿ ಒಂದೇ ಸಲ ದಿನಕ್ಕೆ ಪೂರ್ತಿ ನಿಮಗೆ ಕ್ಲಿಯರ್ ಆಗೋ ಥರ ಹೋಗ್ತಿದ್ದೀರಾ ಅಂದ್ರೆ ಅದು ನಿಮ್ಮ ಡೈಜೆಷನ್ ಸರಿ ಇದೆ ಅಂತ. ಇಲ್ಲ ಅಂತಂದ್ರೆ ಅಲ್ಲಿ ಕೂಡ ನಿಮ್ಮ ಡೈಜೆಷನ್ ಸರಿ ಇಲ್ಲ ಅಂತ ಅದು ತೋರಿಸ್ತಾ ಹೋಗುತ್ತೆ. ಸೊ ಈ ರೀತಿ ಇಂಡೈಜೆಷನ್ ಹೆಚ್ಚಾದಾಗ ಜ್ವರ ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ದೋಷ ಧಾತು ಆ ಸಮತೋಲನ ತಪ್ಪಿದಾಗ, ದೋಷ ಅಂದ್ರೆ ಯಾವುದು ನಾವೀಗಾಗಲೇ ಸಾಕಷ್ಟು ಮಾತಾಡ್ತಾ ಇದ್ದೀವಿ, ವಾತ ಪಿತ್ತ ಕಫ ಅನ್ನೋದು ಸಾಕಷ್ಟು ಸಂಚಿಕೆಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈ ವಾತ ಪಿತ್ತ ಕಫ ಅನ್ನುವಂಥದ್ದು ದೋಷ ವೇರಿಯೇಷನ್ ಆದಾಗ ಧಾತು, ಸಪ್ತ ಧಾತು ಅಂತ ಕರಿತೀವಿ, ರಸ ರಕ್ತ ಅಂತ ಬರ್ತಾ ಹೋಗುತ್ತೆ. ಅಲ್ಲಿ ಏನಾನ ವೇರಿಯೇಷನ್ ಆದಾಗ ಕೂಡ ಈ ಜ್ವರ ಅನ್ನುವಂಥದ್ದು ಕಾಣಿಸ್ಕೊತಾ ಹೋಗುತ್ತೆ. ಇದು ಎರಡೂ ವೇರಿಯೇಷನ್ ಜೊತೆಗೆ ನಮ್ಮ ಇಮ್ಯುನಿಟಿ ಕಡಿಮೆ ಇದ್ದಾಗ ಇದು ಮೂರು ಸೇರ್ಕೊಂಡು ಏನ್ ಮಾಡುತ್ತೆ, ಅಗ್ನಿ ಅಂತ ಕರಿತೀವಿ. ಈ ಅಗ್ನಿ ಅಂದ್ರೆ ಜೀರ್ಣಶಕ್ತಿನ ಮ ಹೆಚ್ಚು ಮಾಡುವಂತಹ ಅಗ್ನಿ ಅಗ್ನಿ ನಮ್ಮ ಹೊಟ್ಟೆನಲ್ಲಿ ಕಡಿಮೆ ಆದಾಗ ಕಾಣಿಸ್ಕೊಳ್ಳುವಂಥದ್ದು ಜ್ವರ. ಹಾಗಾಗಿ ಈಗ ಡಾಕ್ಟರ್ ರೇಖಾ ಅವರು ತಿಳಿಸ್ಕೊಟ್ಟಾಗೆ ಅಗ್ನಿನ ಹೆಚ್ಚು ಮಾಡಕ್ಕೆ, ಸೊ ಡೈಜೆಷನ್ ಕೆಪಾಸಿಟಿನ ಜಾಸ್ತಿ ಮಾಡಕ್ಕೆ ಹೆಚ್ಚಾಗಿ ಬಿಸಿ ಇರುವಂತಹ ದ್ರವದ ಅಂಶ ಇರುವಂತಹ ಲಿಕ್ವಿಡ್ ಫುಡ್ಸನ್ನು ನಾವು ಜಾಸ್ತಿ ತಗೋತಾ ಹೋಗ್ಬೇಕು ಜ್ವರ ಇದ್ದಾಗ. ಅದರಲ್ಲಿ ಒಂದು ಈಗಾಗಲೇ ನೀವು ನೋಡಿದ್ವಿ ಭತ್ತದ ಹರಳಿನ ಗಂಜಿ, ಮತ್ತೊಂದು ಈಗ ನಾವು ನಿಮಗೆ ತೋರಿಸುವಂಥದ್ದು ಪೆಪ್ಪರ್ ರಸಂ ಅನ್ನುವಂಥದ್ದು. ಪೆಪ್ಪರ್ ರಸಂ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಾಳು ಮೆಣಸಿನ ಪುಡಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸೈಂಧವ ಉಪ್ಪು, ಸಾಸಿವೆ, ಕೋಕಂ ಹುಳಿ, ತೆಂಗಿನ ಎಣ್ಣೆ. ಸೊ ಈ ಪೆಪ್ಪರ್ ರಸಂ ಅನ್ನೋದನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಈ ಪೆಪ್ಪರ್ ರಸಂಗೆ ಇಲ್ಲಿ ನಾವು ಯಾವುದೇ ಬೇಳೆ ಕಟ್ಟನ್ನ ಉಪಯೋಗಿಸೋದಿಲ್ಲ, ನೀರಲ್ಲೇ ಹಾಕಿ ಮಾಡುವಂಥದ್ದು. ಇದನ್ನ ಸೂಪ್ ತರ ನಿಧಾನವಾಗಿ ಕುಡಿತಾ ಇರ್ಬೋದು. ಒಂದು ಎರಡೆರಡು ಚಮಚ ಅರ್ಧ ಅರ್ಧ ಗಂಟೆನಲ್ಲಿ ಕುಡಿತಾ ಇದ್ರು ಕೂಡ ಡಿಹೈಡ್ರೇಷನ್ನು ಸರಿಯಾಗುತ್ತೆ, ಜೊತೆಗೆ ಎನರ್ಜಿನೂ ಬರ್ತಾ ಹೋಗುತ್ತೆ. ಇಲ್ಲ ತೆಳ್ಳಗಿರುವಂಥ ಅನ್ನಕ್ಕೆ ಒಂದು ಸ್ವಲ್ಪ ಹಾಕಿ ಅದನ್ನ ತಿನ್ನೋ ಥರನೂ ನಾವು ಮಾಡ್ಕೋಬೋದು. ಇಲ್ಲಿ ಇದಕ್ಕೆ ನಾನು ಸ್ವಲ್ಪ ತೆಂಗಿನ ಎಣ್ಣೆನ ಸೇರಿಸ್ತೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ, ಯಾಕಂದ್ರೆ ಇಲ್ಲಿ ಯಾವುದೇ ಆ ದಾಲ್ ಕಟ್ ಅಂತ ಹೇಳ್ತೀವಲ್ಲ, ಬೇಳೆ ಕಟ್ಟು ಇದಕ್ಕೆ ಸೇರೋದಿಲ್ಲ. ಹಾಗಾಗಿ ಸ್ವಲ್ಪನೇ ಒಂದು ಕಾಲು ಚಮಚ ಅಷ್ಟು ಎಣ್ಣೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಸಾಸಿವೆನ ಸೇರಿಸಿ ಸಾಸಿವೆ ಸಿಡಿಯೋವರೆಗೂ ಕಾಯೋಣ.
ಸೊ ಈ ಸಾಸಿವೆ ಸಿಡಿಯೋಕ್ಕೆ ಪ್ರಾರಂಭ ಆದಾಗ ಸ್ವಲ್ಪ ಜೀರಿಗೆನ ಸೇರಿಸೋಣ. ಜೀರಿಗೆ ಕೂಡ ಜೀರ್ಣಶಕ್ತಿನ ಹೆಚ್ಚು ಮಾಡ್ತಾ ಹೋಗುತ್ತೆ. ಒಂದು ಎರಡಿಂದ ಮೂರು ಎಸಳಷ್ಟು ಬೆಳ್ಳುಳ್ಳಿನ ನಾವು ಇದಕ್ಕೆ ಸೇರಿಸ್ಕೊಂಡಾಗ ಈ ಬೆಳ್ಳುಳ್ಳಿ ನಮ್ಮ ದೇಹಕ್ಕೆ ಬಿಸಿ ಶಾಖವನ್ನು ತರಿಸೋದ್ರಿಂದ ನಮ್ಮ ಜ್ವರನ ಕಡಿಮೆ ಮಾಡಿ ನಮ್ಮ ಜೀರ್ಣಶಕ್ತಿನ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಬೆಳ್ಳುಳ್ಳಿ ಹುರ್ಕೊಂಡ್ಮೇಲೆ ಇದಕ್ಕೆ ಕೋಕಂ ಹುಳಿನ ನಾನು ಸೇರಿಸ್ತಾ ಇದ್ದೀನಿ. ಒಂದು ಚಮಚದಷ್ಟು ಕೋಕಂ ಹುಳಿನ ಇದಕ್ಕೆ ಸೇರಿಸಿ ಸ್ವಲ್ಪ ಕರಿಬೇವು, ಕಾಳು ಮೆಣಸಿನ ಪುಡಿ ಮತ್ತೆ ಸೈಂಧವ ಉಪ್ಪು, ರುಚಿಗೆ ತಕ್ಕಷ್ಟು ಸೈಂಧವ ಉಪ್ಪು, ಇದಿಷ್ಟನ್ನು ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸ್ಬೇಕು. ಇಲ್ಲಿ ಕೋಕಂ ಹುಳಿನೇ ಯಾಕೆ ಅನ್ನೋದಾದ್ರೆ ಈ ಕೋಕಂ ಹುಳಿಯಿಂದ ಜ್ವರನ ಕಡಿಮೆ ಮಾಡುವಂತ ಆ ಶಕ್ತಿ ಇದೆ. ಜೊತೆಗೆ ಮೈ ಮೈಯಲ್ಲಿ ಇರುವಂತಹ ಬಿಸಿನ ಕಡಿಮೆ ಮಾಡಿ ಹೊಟ್ಟೆನಲ್ಲಿ ಬಿಸಿ ಹೆಚ್ಚು ಮಾಡಿ ಡೈಜೆಷನ್ನ ಜಾಸ್ತಿ ಮಾಡೋದಕ್ಕೆ ಕೂಡ ಇದರಿಂದ ಸಾಧ್ಯ ಆಗುತ್ತೆ. ಸೊ ಇದು ಕುದ್ದಾಗ ಇದನ್ನ ನಾವು ಬಗ್ಗಿಸ್ಕೊಂಡ್ರೆ ಇದನ್ನ ಸೂಪ್ ಥರ ಹಾಗೇನೂ ತಗೋಬೋದು, ಇಲ್ಲ ಬಿಸಿ ಈಗ ನಾವು ಹೇಳ್ತೀವಿ ಜ್ವರ ಬಂದಾಗ ವಾರ್ಮ್ ಲಿಕ್ವಿಡ್ಸನ್ನ ಒಂದೊಂದು ಗಂಟೆಗೂ ತಗೋತಾ ಇರಿ ಅಂತ. ಸೊ ಅದರಲ್ಲಿ ಇದನ್ನ ಕೂಡ ಒಂದೊಂದು ಗಂಟೆಗೂ ಒಂದು ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್ ಅಷ್ಟು ಕೂಡ ಕುಡಿತಾ ಹೋಗ್ಬೋದು.
ಈ ಫೀವರ್ ಬ್ರೇಕರ್ ಅಂತ ಬರುತ್ತೆ. ಫೀವರ್ ಬ್ರೇಕರ್ ಅಂತಂದ್ರೆ ಜ್ವರ ಬಂದಾಗ ನಾವು ತಪ್ಪದೆ ಅನುಸರಿಸಬೇಕಾದಂತಹ ವಿಧಗಳು. ಸೊ ಅದ್ರಲ್ಲಿ ಪ್ರಮುಖವಾದದ್ದೇನು ಅಂದ್ರೆ, ಒಂದು ಜೀರ್ಣಶಕ್ತಿಗೆ ಸುಲಭವಾಗುವಂತಹ ಆಹಾರನ ನಾವು ತಗೊಳ್ಳೋದು. ಅಪ್ಪಿ ತಪ್ಪಿ ಕೆಲವೊಂದ್ ಕಡೆ ಮಾತಾಡ್ತಾರೆ ಏನಂತಂದ್ರೆ ಅನ್ನ ತಿನ್ಬಾರ್ದು ಅನ್ನ ತಿನ್ಬಾರ್ದು ಅಂತ ಹೇಳಿ ಚಪಾತಿ ತಿನ್ನೋದು, ಮುದ್ದೆ ತಿನ್ನೋದು, ಅಥವಾ ಅದೇ ಆವಾಗಲೇ ಹೇಳ್ದಾಗೆ ಬ್ರೆಡ್ ತಿನ್ನುವಂಥದ್ದು, ಆ ಥರ ಅಭ್ಯಾಸ ಇರುತ್ತೆ. ಅದನ್ನ ಮಾಡಬಾರ್ದು. ನಮಗೆ ಜೀರ್ಣಶಕ್ತಿಗೆ ಈಸಿ ಆಗುವಂತಹ ಆಹಾರ ಪದಾರ್ಥನ ತಗೊಳ್ಬೇಕು. ಹಾಗೆ ಇನ್ನೊಂದು ಲಿಕ್ವಿಡ್ ಐಟಮ್ನ ನಾವು ತಗೊಳ್ಬೇಕು. ಸೊ ಎಷ್ಟು ಸಾಧ್ಯವೋ ಅಷ್ಟು ಮೈಯಲ್ಲಿ ಈಗ ಒಂದು ಡಿಗ್ರಿ ಸೆಲ್ಸಿಯಸ್ ಅಷ್ಟು ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ ಅಂತ ಆದರೆ, ಸೊ ಆ ಟೆಂಪ್ರೇಚರ್ ಜಾಸ್ತಿ ಆಗಬೇಕಾದ್ರೆ ಒಂದು ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಕ್ಯಾಲೋರಿ ಬರ್ನ್ ಆಗಿಬಿಡುತ್ತೆ, ಎಕ್ಸ್ಟ್ರಾ ಬೇಕಾಗುತ್ತೆ ನಮಗೆ. ಸೊ ಅಷ್ಟು ಸುಸ್ತಾಗೋಗುತ್ತೆ. ಹಾಗಾಗಿ ಆ ಸುಸ್ತನ್ನು ತಡಿಲಿಕ್ಕೋಸ್ಕರ ನಾವು ಜಾಸ್ತಿ ಲಿಕ್ವಿಡ್ ಐಟಮ್ನ ತಗೊಳ್ಬೇಕಾಗತ್ತೆ. ಸೊ ನೀರು ಕಡಿಮೆ ಆಗದೆ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು. ಇನ್ನೊಂದೇನು ಅಂದರೆ ಪ್ರಾಪರಾಗಿ ರೆಸ್ಟ್ ತಗೊಳ್ಳುವಂಥದ್ದು. ದೇಹಕ್ಕೆ ನಾವು ರೆಸ್ಟನ್ನು ಕೊಟ್ಟಷ್ಟು ಜ್ವರ ಬೇಗ ಬಿಡುತ್ತೆ. ಈಗ ಜ್ವರ ಬಂತು ಅಂತ ಹೇಳಿ ಯಾವುದೋ ಒಂದು ಓವರ್ the counter ಮೆಡಿಸನ್ನ ನಾವು ಹಾಕೊಂಡು ಕೆಲ್ಸಕ್ಕೆ ಹೋಗುವಂಥದ್ದು, ಅಥವಾ ನಾರ್ಮಲ್ ಡೈಲಿ ರೋಟೀನ್ಸ್ನ ಮಾಡುವಂಥದ್ದು, normal day to day life ಫುಡ್ಡನ್ನು ನಾವು ಸೇವನೆ ಮಾಡುವಂಥದ್ದು, ಈ ಥರದ ಕ್ರಮನ ನಾವು ಅನುಸರಿಸೋದ್ರಿಂದ ಜ್ವರ ಬಿಡೋದೇ ಇಲ್ಲ. ಎಷ್ಟೋ ಸಲ ನಾವು ಕೇಳಿದೀವಿ, ಪೇಷಂಟ್ ಬಂದಾಗ ಏನಂತಾರೆ ಅಂದರೆ ಹದಿನೈದು ದಿನಕ್ಕೊಂದ್ಸಲ ಜ್ವರ ಬರ್ತಿರತ್ತೆ, ತಿಂಗಳು ತಿಂಗಳು ಜ್ವರ ಬರ್ತಿರತ್ತೆ ಅಂತ. ಈ ಥರ ರಿಕರೆಂಟ್ ಆಗೋದಕ್ಕೆ ಇದೇ ಕಾರಣ ಇರುತ್ತೆ. ಹಾಗಾಗಿ ಯಾವುದೇ ಥರದ ಜ್ವರ ಇರ್ಬೋದು, ಮೊದಲನೇದಾಗಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಈ ರೀತಿ ಪೆಪ್ಪರ್ ರಸಂ ಏನಿದೆ ಈ ಥರದ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡುವಂಥದ್ದು.
ಈಗ ಈ ಪೆಪ್ಪರ್ ರಸಂ ತಯಾರಾಗಿದೆ.
ಇದು ಕಲ್ಲರ್ ಕೂಡ ಈ ಕೋಕಂ ಹುಳಿ ಹಾಕಿರೋದ್ರಿಂದ ಕೆಂಪಾಗಿದೆ. ಹಾಗೆ ಸ ಘಮ ಘಮ ಅನ್ನೋ ವಾಸನೆ ಇರೋದ್ರಿಂದ ಮಕ್ಕಳಾಗ್ಲಿ ದೊಡ್ಡೋಳ ದೊಡ್ಡೋರಾಗ್ಲಿ ತಿನ್ಬೇಕು ಅಂತ ಅನ್ಸೋದಿಲ್ಲ ಜ್ವರ ಇದ್ದಾಗ. ಹಾಗಾಗಿ ಇದನ್ನ ಕುಡಿಯೋದು ಸುಲಭ ಆಗ್ತಾ ಹೋಗುತ್ತೆ.
ಆವಾಗಲೇ ಹೇಳ್ದಾಗೆ ಜ್ವರದಲ್ಲಿ ಆಮ ಅಂತಂದರೆ ಡೈಜೆಷನ್ ಸರಿಯಾಗಿರೋದಿಲ್ಲ, ಆಮ ಫಾರ್ಮೇಷನ್ ಆಗಿರೋದ್ರಿಂದ ನಾಲಿಗೆ ಮೇಲೆ ವೈಟ್ ಕೋಟಿಂಗ್ ಸಮೇತ ಇರುತ್ತೆ. ಸೊ ನಾಲಿಗೆ ಮೇಲೆ ವೈಟ್ ಕೋಟಿಂಗ್ ಇರೋದ್ರಿಂದ ನಿಮಗೆ ಯಾವುದೇ ಥರದ ಊಟ ತಿನ್ನಬೇಕು ಅಂತ ಅನ್ಸೋದಿಲ್ಲ. ಆದರೆ ಈ ಥರದ ರಸಂನ ಮಾಡಿಕೊಟ್ರೆ ಖಂಡಿತ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಸಮೇತ ಆಹಾರನ ಸೇವನೆ ಮಾಡ್ಬೋದು. ಹಾಗೆ ರುಚಿಯಾಗೂ ಇರುತ್ತೆ, ಜ್ವರ ಕಡಿಮೆ ಆಗೋದಕ್ಕೆ ಸಹಾಯ ಕೂಡ ಮಾಡುತ್ತೆ.